ರಾಮ ದೇವರಲ್ಲ ಅಂದ ತಕ್ಷಣವೇ ಗಾದೆ ಮಾತಿದೆ, ನಾಯಿ ಕೂಗಿದರೆ ಭೂಲೋಕ ಕೆಟ್ಟೋಗುತ್ತಾ ಅಂಥೇಳಿ. ಇವರೆಲ್ಲ ಏತಿಸ್ಟ್ಗಳು, ಭಾರತದ ಜನರ ಶ್ರದ್ಧೆಯನ್ನು ನಾಶ ಮಾಡಬೇಕು ಅಂತ ಬಯಸೋರು. ಹೀಗೆ ಬಯಸೋರೆಲ್ಲ ನಾಶವಾಗಿ ಹೋಗಿದ್ದಾರೆ. ಎಲ್ಲಿ ನಿನ್ನ ಹರಿ ಅಂತ ಪ್ರಶ್ನೆ ಮಾಡಿದಂಥ ಹಿರಣ್ಯಕಶ್ಯಪುವಿನ ಮನೆಯಲ್ಲೇ ಪ್ರಹ್ಲಾದ ಹುಟ್ಟಿದ. ಹಾಗೆ ಈ ಏ ಏ ರಾಜನ ಮನೆಯಲ್ಲೇ ರಾಮ ಭಕ್ತ ಹುಟ್ಟುತ್ತಾನೆ, ಆತನ ಮನೆಯಲ್ಲೇ ಹುಟ್ಟುತ್ತಾನೆ. ಆತನಿಗೆ ತಾಕತ್ತಿದ್ದರೆ ತಮಿಳ್ನಾಡಿನಲ್ಲಿ ಸಾವಿರಾರು ರಾಮನ ದೇವಸ್ಥಾನಗಳಿದ್ದಾವೆ, ತಾಕತ್ತಿದ್ರೆ ಮುಟ್ಟು ನೋಡಲಿ. ರಾಮೇಶ್ವರ ರಾಮನೇ ಪೂಜೆ ಮಾಡಿದಂಥ ಈಶ್ವರ ಇದ್ದಾರೆ. ಇವರಿಗೆ ರಾಮನ ದೇವಸ್ಥಾನದ ಹುಂಡಿ ಬೇಕು, ರಾಮ ಬೇಡ. ಹಾಗಿದ್ರೆ ಇವ್ರ ಸರ್ಕಾರ ಡಿ ಎಂ ಕೆದೇ ಇದೆ. ಇವರಿಗೆ ರಾಮನ ದೇವಸ್ಥಾನದ ಮುಂದೆ ಹುಂಡಿ ಇಟ್ಕೊಂಡು ಹುಂಡಿ ದುಡ್ಡು ಹೊಡ್ಕೋತಾರಲ್ಲ, ನಾಚಿ ಆಗಲ್ಲ ಇವರಿಗೆ? ಇವರಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಇಂಥವರೆಲ್ಲ ಭಾಳ ಜನ ಆಕಾಶಕ್ಕೆ ಉಗಿದು ಅವ್ರ ಮೇಲೆ ವಾಪಸ್ ಬಿದ್ದಿದೆ. ರಾಮನ್ನ ಟೀಕೆ ಮಾಡೋದು ಅಂದರೆ ಆಕಾಶಕ್ಕೆ ಉಗಿದಂತೆ ಅವ್ರ ಮುಖಕ್ಕೆ ವಾಪಸ್ ಬೀಳೋದು. ಆ ರಾ ಏ ರಾಜನ ಮನೆಯಲ್ಲೇ ಮತ್ತೆ ರಾಮಭಕ್ತ ಹುಟ್ಟುತ್ತಾನೆ. ನಾನೇನು ಹೇಳಿದ್ದೆ ಅಂತ ಬರೆದಿಟ್ಕೊಳ್ಳಿ. ಯಾಕೆಂದರೆ ಹಿರಣ್ಯಕಶ್ಯಪುವಿನ ಮನೆಯಲ್ಲೇ ಉಗ್ರ ನರಸಿಂಹನ ಅವತಾರ ಆದಂಥ, ಹಿರಣ್ಯಕಶ್ಯಪುವಿನ ಮನೆಯಲ್ಲೇ ಹರಿಭಕ್ತ ಪ್ರಹ್ಲಾದ ಹುಟ್ಟಿದಂಥ ನಮ್ಮ ಪುರಾಣ ಇತಿಹಾಸ ಇರುವಂಥದ್ದು. ಹಾಗಾಗಿ ಇಂಥವ್ರ ಮನೆಯಲ್ಲೇ ರಾಮಭಕ್ತ ಹುಟ್ಟುತ್ತಾನೆ. ಈ ಈ ಎಲ್ಲ ಪ್ರಶ್ನೆಗಳಿಗೆ ಈಗ ನಾನು ಉತ್ತರ ಕೊಡೋಕ್ಕೋಗಲ್ಲ. ನನ್ನ ಮನಸ್ಸಿನ ಒಳಗೆ ಭಾಳ ಭಾವನೆಗಳಿದ್ದಾವೆ, ಹೇಳೋಕ್ಕೂ ಭಾಳ ಇದೆ. ಆದರೆ ಈಗ ನಮ್ಮ ಗುರಿ ಇರ್ತಕ್ಕಂಥದ್ದು ಮೋದಿಯವರು ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಿಯಾಗಬೇಕು ರಾಷ್ಟ್ರಹಿತದ ಕಾರಣಕ್ಕೆ. ಲೋಕಸಭೆ ಚುನಾವಣೆ ನಂತರ ಯಾರ್ಯಾರು ವಿಧಾನಸಭಾ ಚುನಾವಣೆಯಲ್ಲಿ ಹೇಗೆ ಹೇಗೆ ನಡ್ಕೊಂಡ್ರು, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೆ ನನ್ನ ಹತ್ರ ಇದ್ದಾವೆ. ಲೋಕಸಭೆ ಚುನಾವಣೆ ನಂತರ ಭಾಳ ವಿಷಯಗಳು ಹೇಳೋಕ್ಕಿದೆ, ಹೇಳ್ತೀನಿ. ಈಗಲ್ಲ, ರಾಜಕಾರಣ ವೈಯಕ್ತಿಕ ನೆಲೆಯಲ್ಲಿ ಮಾಡೋದಾದರೂ ಕೂಡ ಲೋಕಸಭೆ ಚುನಾವಣೆ ನಂತರ. ಈಗ ಕೇವಲ ರಾಷ್ಟ್ರಹಿತ ಮಾತ್ರ, ಪಕ್ಷಹಿತ ಮಾತ್ರ. ರಾಷ್ಟ್ರಹಿತ ಮತ್ತು ಪಕ್ಷಹಿತದ ಕಾರಣಕ್ಕೆ ಭಾಳ ಸಂಗತಿಗಳನ್ನು ನುಂಗುಕೊಳ್ಬೇಕಾಗತ್ತೆ, ನುಂಗ್ಕೊಂಡಿದ್ದೇವೆ. ಸಮಯ ಬಂದಾಗ, ಸಂದರ್ಭ ಬಂದಾಗ ಭಾಳ ದಿನ ಅದನ್ನು ಹೊಟ್ಟೆ ಒಳಗೆ ಇಟ್ಕೊಳ್ಳೋಕ್ಕಾಗಲ್ಲ, ಹೇಳಲೇಬೇಕಾಗತ್ತೆ. ಜನರ ಮುಂದೆ ಹೇಳೇ ಹೇಳ್ತೀನಿ. ಅದಕ್ಕೆ ಸಮಯ ಈಗಲ್ಲ. ಈ ಸಮಯದಲ್ಲಿ ಕೇವಲ ಒಂದೇ ಗುರಿ, ಪ್ರಧಾನಮಂತ್ರಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗೋದಕ್ಕೆ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು. ಆ ಗೆಲ್ಲೋದಕ್ಕೆ ಏನು ನಮ್ಮ ಅಳಿಲು ಸೇವೆ ಇದೆ, ಆ ಅಳಿಲು ಸೇವೆ ಮಾಡೋದಷ್ಟೇ ನಮ್ಮ ಕೆಲಸ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.